ಬಂದು ಆ, ತಮಗೆ ಶುಭಾಶಯ ಕೋರಿದ್ದಾರೆ, ಏನು ಹೇಳ್ತೀರಿ?
ಏನಂದರೆ ಇದು ಇದು ಮೊದಲನೇ ಬಾರಿಗೇನು ಯಾವುದೇ ಅವಶ್ಯಕತೆ ಅಥವಾ ತೋರ್ಪಡೆಗೆ ಮಾಡ್ತಕ್ಕಂಥ ಇದೇನಲ್ಲ. ಇದು ಮಿನಿಮಮ್ ಅಂದ್ರೂ ಹದಿನೈದರಿಂದ ಹದಿನಾರು ವರ್ಷದಿಂದ ಮಾಡ್ಕೊಂಬಂದಿರ್ತಕ್ಕಂಥ ಒಂದು ಪ್ರತಿ ವರ್ಷ ನಮಗೆ ಗೊತ್ತಿದ್ದೋ ಗೊತ್ತಿದ್ದೋ ಎಲ್ಲ ನಮ್ಮ ಸ್ನೇಹಿತರು ಒಟ್ಟಿಗೆ ಒಂದು ಕಡೆ ಕೂಡೋಕ್ಕಿದೊಂದು ಒಂದು ಕಡೆ ಕೂತ್ಕೊಂಡು ಚರ್ಚೆ ಮಾಡೋದು, ಇಲ್ಲ ಪ್ರತಿಯೊಬ್ಬರು ಮಾತಾಡೋಕ್ಕೊಂದು ದಿನ ಅಂತ ಅನ್ಕೊಂತೀನಿ. ಅದೇ ರೀತಿ ಏನು ಈಗ ಬಂದು ನಮಗೆ ಇಷ್ಟು ಪ್ರೀತಿ ವಿಶ್ವಾಸದಿಂದ ಏನು ಬಂದು ಮಾತಾಡಿಸಿ ನಮ್ಮ ಜನ್ಮದಿನ ಆಚರಿಸಿರ್ತಾರೆ, ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ. ಆದಾಗ್ಯೂ ಎಲ್ಲ ಒಂದು ಈ ಅಭಿವೃದ್ಧಿ ಕಾರ್ಯಗಳಿರ್ಬೋದು ಹಾಗೂ ನಮ್ಮ ಸುತ್ತಮುತ್ತಲಿನ ಎಲ್ಲ ಗ್ರಾಮ ಪ ಗ್ರಾಮ ಪಂಚಾಯತಿ ಅಧ್ಯಕ್ಷ ಆದಾಗ ಅಧ್ಯಕ್ಷರು ಮಾಡಿದಂಥ ಕೆಲಸ, ಜಿಲ್ಲಾ ಪಂಚಾಯತಿ ಮೆಂಬರ್ ಆದಾಗ ಮೆಂಬರ್ ಆಗೋಕ್ಕೆ ಎಲ್ಲರೂ ಆಶೀರ್ವಾದ ಮಾಡಿದರು. ನನ್ನ ಕೈಲಾದಷ್ಟು ಅವ್ರ ಜೊತೆ ಸೇರಿ ಪ್ರತಿಯೊಂದು ನಾನು ಬೆರ್ತಿದಿಂದ ಅಂದ್ಕೊಂಡಿದ್ದೀನಿ.
ಪ್ರತಿ ವರ್ಷದಂತೆ ಈ ವರ್ಷವೂ ಏನಾದರೂ ಸಾಮಾಜಿಕ ಕೆಲಸಗಳೇನಾದರೂ ಇಟ್ಕೊಂಡಿದ್ದಾರೆ ಹುಟ್ಟುಹಬ್ಬದ ವಿಶೇಷವಾಗಿ?
ಸತ್ಯ ಅದು. ಪ್ರತಿ ವರ್ಷವೂ ನಾವು ಹುಟ್ಟುಹಬ್ಬದ ಜೊತೆಗೆ ಸಮಾಜ ಸೇವೆ ಹೇಗೆ ಹತ್ತು ಜನಕ್ಕಾದರೂ ಅನುಕೂಲ ಆಗುವಂಥ ಯಾವುದೇ ಒಂದು ಕಾರ್ಯಕ್ರಮ ಇದ್ದೇ ಇರ್ತಿತ್ತು. ಈ ವರ್ಷವೂ ಐತೆ. ಯಾಕೆಂದರೆ ನಾಳೆ ನಮ್ಮ ಶಾಸಕರು ನಮ್ಮ ಗುದ್ಲಿ ಪೂಜೆಗೆ ಬರ್ತಾವ್ರೆ ಕಿತ್ನಳ್ಳಿಗೆ, ಬಡವರಿಗೆ ಏನು ಒಂದು ವಿತರಣೆ ಮಾಡಬೇಕಂತ ಎಲ್ಲ ಕಾರ್ಯಕ್ರಮನೂ ನಾಳೆ ಶಾಸಕರ ಜೊತೆ ನೆರವೇರ್ಸೋಕ್ಕೆ ಅಂತ ಹೇಳ್ಬಿಟ್ಟು ಅದನ್ನು ಮುಂದೂಡಲಾಗಿದೆ. ಹೀಗೆ ನಾಳೆ ಅದನ್ನು ಶಾಸಕರ ಜೊತೆ ಸೇರಿ ಕಾರ್ಯಕ್ರಮನ ಮಾಡ್ತೀವಿ ಅಂತ ಹೇಳ್ತೀವಿ.
ಜಿಲ್ಲಾ ಪಂಚಾಯತಿ ಆಕಾಂಕ್ಷಿ ಆಗಿದ್ದೀರಿ, ಈ ಬಾರಿ ಅವಕಾಶಕ್ಕೋಸ್ಕರ ಕಾಯ್ತಾ ಇದ್ದೀರಿ, ಏನು ಹೇಳ್ತೀರಿ ಈ ಸಂದರ್ಭದಲ್ಲಿ?
ಜಿಲ್ಲಾ ಪಂಚಾಯಿತಿ ಆಕಾಂಕ್ಷಿ ಅನ್ನೋದಕ್ಕಿಂತ ನನಗೆ ಗೊತ್ತಿದ್ದೋ ಗೊತ್ತಿಲ್ಲದನೋ ನನ್ನ ಜಿಲ್ಲಾ ಪಂಚಾಯತಿ ಭಾಗದಲ್ಲಿರ್ತಕ್ಕಂಥ ಎಲ್ಲ ಊರು ಪ್ರತಿಯೊಂದು ಜನರ ಜೊತೆ ಬೆರ್ತಿರೋದ್ರಿಂದ ಅದು ನಾನು ನನ್ನ ಅನಿಸಿಕೆ ಸಾಧ್ಯ ಆದಷ್ಟು ಇನ್ನೂ ಜನಗಳ ಜೊತೆ ಸೇರಿಸೋಕ್ಕೆ ಇನ್ನೂ ನಮಗೆ ಮನಸ್ಸು ಕಾಳಜಿ ಜೊತೆಲಿ ಮನ ಜನಗಳು ಮಾತಾಡ್ಸೋಂಥ ಒಂದು ಪ್ರೀತಿ ವಿಶ್ವಾಸ ಇನ್ನೂ ಒಂದು ಸ್ವಲ್ಪ ಜನ ಜೊತೆ ಜನ ಜನಗಳ ಜೊತೆ ಇರಬೇಕು ಅಂತ ನನ್ನ ಅಭಿಲಾಷೆ. ಅದಕ್ಕೋಸ್ಕರ ಯಾವುದೋ ಒಂದು ರಾಜಕಾರಣ ಇರ್ಬೋದು, ಇನ್ನೊಂದಲ್ಲ ಎಲ್ಲೋ ಜನಗಳ ಜೊತೆ ಸೇರೋಕ್ಕೊಂಥದ್ದು ಒಂದು ವೇದಿಕೆ, ಅವ್ರ ಜೊತೆ ಒಳ್ಳೆಯ ರೀತಿ ಇರಬೇಕು ಅಂತ ಹೇಳ್ಬಿಟ್ಟು ನಾ ಅದ್ರ ಅದ್ರ ವಿಚಾರದಲ್ಲಿ ಜನಗಳ ನೋಡೋಣ ಮುಂದಿನ ದಿನಗಳಲ್ಲಿ.
ಹ್ಞೂ
ಈಗ ತಾವು ಅವಾಗೇ ಹೇಳಿದ್ರಿ, ಕ್ಯಾಟಗಿರಿ ಏನು ಬರ್ತದೋ ಗೊತ್ತಿಲ್ಲ. ಯಾಕೆಂದರೆ ರಾಜಕೀಯದಲ್ಲಿ ಕ್ಯಾಟಗಿರಿ ಬಂದರೆ ಬರಲಿಲ್ಲ ಅಂದರೆ ಅನ್ನೋದಕ್ಕಿಂತ ನಾವು ಜನಗಳ ಜೊತೆ ನಿರಂತರವಾಗಿ ಇರಲೇಬೇಕಾಗುತ್ತೆ. ಬಂದಿದ್ದೇ ಆದರೆ ನಾವು ಎಲ್ಲರೂ ನಮ್ಮ ಸ್ನೇಹಿತರ ಜೊತೆ ಎಲ್ಲ ಸೇರಿ ಮಾತಾಡಿ ಇನ್ನೂ ಸ್ವಲ್ಪ ದಿನಗಳ ದಿನ ಆದ್ರೂ ಜನಗಳ ಜೊತೆ ಇರೋಕ್ಕೆ ಒಂದು ರೀತಿಯಾಗಿ ನಾನು ಇಷ್ಟಪಡ್ತಾಯಿದ್ದೀನಿ.